ಎಲ್ಲ. ಅಲ್ಲ. ಓಹೋ, ಮುಳ್ಳು ಮುಳ್ಳು ನೋಡ್ದಾವ ಇಲ್ಲಿ, ಮುಳ್ಳದ ನೋಡ್ರಿ ಇದು. ಹೋರಿ. ಹೌದಾ? ಹ್ಞೂ. ಈಗ ತಡಿ ಅಜ್ಜ, ಎಲ್ಲ. ಯಾವ್ರಣ್ಣ? ಹೌದಾ? ಏನು ಅಡ್ರೆಸ್? ಹೌದಾ? ಇದು ನಮ್ದ ಏನ ಹೊಲ? ಹ್ಞೂ, ನೋಡ್ಕೊಂತೀರಪ್ಪ ಸ್ವಲ್ಪ. ಹಾಂ.
ಇಲ್ಲಿದ ಹಿಡಿದ್ರಿ ಅದಲ್ರಿ ಕಲಾ ಶಿವಾನವ್ರಿ.
ಹ್ಞೂ ಹ್ಞೂ. ಒಂದು ನಜರ್ ಇರ್ಲಪ್ಪ ನಿಮ್ಮದು. ಹಾಂ, ಈಗಿದು ಮಳೆಗಾಲಕ್ಕೆ ಇದು ಮಾಡ್ಬೇಕನ ಈಗ?
ಈ ಗೋಜಾ ತಕೊಂಡು ಏನು ಹಾಕಿದ್ರ
ಅಲ್ಲ, ಈಗ ಹಾಕಕ್ಕೆ ಬರ್ತೈತಿ?
ಜ್ವಾಳ ಬರೋದು, ಜ್ವಾಳ ಬರಂಗಿಲ್ಲ.
ಅಲ್ಲ, ಈಗಿನ ಹಾಕಕ್ಕೆ ಬರುದಿಲ್ಲ.
ಬರೋದ್ರಿ ಮುಗಿದು ಹೋಯ್ತ್ರಿ ಇಲ್ರಿ. ಮಳೆಗಾಲಕ್ಕೆ ರೀ.
ಮೊಮ್ಮಕ್ಳೆ ಮಳೆಗಾಲಕ್ಕೆ.
ಜ್ವಾಳಿಂದ ಹಾಕೋರ ಇದಕ್ಕಿಂತ ಮೊದಲ ದೌಳಿ ಹಾಕಿ
ಮಳೆಗಾಲಕ್ಕೆ ಅಲ್ಲಿ ಮಠ ಸುಮಾರು ಇರ್ದನ್ರಿ.
ಈ ಸಲ ಆಗತ್ತೆ ಹೋದ್ರ ಮುಂದಕ್ಕೆ ಲಘು ಸಜ್ಜು ಮಾಡ್ತಾರೆ ಹೊಲ.
ಹ್ಞೂ, ಓರಿ. ಹ್ಞೂ ರೀ.
ಇವಾಗ ಅಲ್ರಿ.
ಹೌದೌದು.
ಅದ ರೀ ಅವಾಗ ಅದಕ್ಕೆ ಕೇಳಿ.
ಹ್ಞೂ. ರೂಟರ್ ಹೊಡಿಯೋರು ಯಾರು ಗೊತ್ತದಾರ?
ಊರಾಗ ಅದಾವ್ರಿ, ಊರಾಗ ಬಂದ ಬರ್ತ ಗಾಡಿ ಅದಾವ್ರಿ.
ಒಂದು ಸ್ವಲ್ಪ ಹೇಳ್ರಲ್ಲ, ಒಂದು ಸ್ವಲ್ಪ ಹೇಳ್ತೀರೇನ? ಸ್ವಲ್ಪ ಹೇಳ್ತೀರೇನ?
ಊರಾಗ ಗಾಡಿ ಹೇಳ್ತೀವಿ.
ರೂಟರ್ ಹೊಡಿಯೋರು ಇದ್ರೆ ಹೇಳ್ರಿ, ರೊಕ್ಕ ಕೊಡ್ತೀನಿ ನಾನು.
ಸಂಜೆನಾಗ ಹೇಳೋಣ ಅಲ್ರಿ, ಸಂಜೆನಾಗ ರೀ ಹೇಳ್ತೀವಿ.
ಹಾಂ ರೀ. ಹ್ಞೂ, ಹೇಳ್ತೀರಾ?
ನಮ್ಮ ಕಡೆ ಫೋನ್ ನಂಬರ್ ಇಲ್ಲ.
ಈಗ ಒಂದು ಕೆಲಸ ಮಾಡಿರಿ, ನಾನು ನಂಬರ್ ಬರ್ದು ಕೊಡ್ತೀನಿ ನಾನು ನಿಮ್ಗೆ.
ನಂಬರ್ ಬರ್ದು ಕೊಡ್ರಿ, ಹೇಳ್ತೀನಿ.
ಹ್ಞೂ, ಹೇಳ್ರಪ್ಪ ಸ್ವಲ್ಪ.
ಈಗ ನಿಂದ್ರಬೇಕ್ರಿ ಅಂದ್ರೆ ಅಲ್ಲಿ ತೋರಿಸಿ.
ಅಂದ್ರೆ ಈಗ ಹಾಕಿದ್ರೆ ಅದು ಎಲ್ಲ ಕೊಳತು ಗೊಬ್ಬರ ಆಕೈತೆ ಅಂತೀರೇನು?
ಗೊಬ್ಬರ ಆಕತಿ. ಈಗ ಮೊದಲು ರೂಟ್ರ ಹೊಡಿಸ್ರಿ ಯಾರೀ ಹಿಂದೆ ನೇಗಿಲ ಹೊಡಿಸ್ಬಿಟ್ರೆ ಒಳಗೆ ಗೊಬ್ಬರ ಆಗತ್ತೆ ರೀ.
ಹ್ಞೂ ರೀ. ಅದ ಅದ.
ಒಳಗೆ ಸಣ್ಣ ಆಗತ್ತೆ, ಒಟ್ಟು ಕಸ ಹೋಗ್ಬಿಡ್ತದೆ.
ಹ್ಞೂ. ಅಲ್ಲ, ಈಗ ಕುರಿ ತಿನ್ನೋದು ಏನ್ರ ಐತೇನು ಇದ್ರಾಗ?
ಐತಿ, ಬೆಳೆ ಬೆಳೆ ಐತ್ರಿ ತಿಂತಾವ್ರಿ.
ಬಳ್ಳಿ ಬೆಳೆ ಐತಾ? ಹಂಗಾರೆ ಇನ್ನೊಂದು ವಾರ ಬಿಟ್ಟು ಹೊಡ್ಸು ನನ್ನ.
ಹ್ಞೂ ರೀ.
ಇದಕ್ಕೆ ತಿನ್ಲಿ ಎಲ್ಲ ಕುರಿ.
ಪೂರಾ ಜಗ್ಗದ ನೋಡ್ರಿ. ಯಾವ್ದಾರು ಹೊರಟ್ರಿ ನಮ್ದು ಅಡ್ಡಾಡ್ದ.
ಹೌದಾ? ಅಲ್ಲ, ನಿಮ್ಮ ಕುರಿಗೆ ಏನರ ಬಳ್ಳಿ ಗಿಳ್ಳಿ ಬೇಕನ?
ಇದು ಒಂದೇ ಹೊಲ ಬಿಡ್ರಿ, ಏನಿಲ್ರಿ. ಹೊಡ್ಸ್ಬಿಡ್ರಿ ಯಾರೀ.
ಇಲ್ಲ ಪಾಪ, ಮತ್ತೆ ನಿಮ್ಗೆ ಹೆಲ್ಪ್ ಆಕೈತೆ ಅಂದ್ರೆ ಇನ್ನೊಂದು ವಾರ.
ಮತ್ತೆ ಅಲ್ಲಿ ಇಲ್ಲಿ ಅಡ್ಡಾಡ್ತೀವಿ ನಾವು, ಒಂದೇ ಸಲ ಇರೋರಲ್ರಿ.
ಹೌದಾ?
ಅಡ್ಡಾಡ್ರಿ, ಅಡ್ಡಾಡಿ ರುಟ್ರ ಹೊಡೆದ್ರಿ.
ಹ್ಞೂ.
ಭಾಳ ನೇಗಿಲ ಹೊಡೆದು ಗೊಬ್ಬರ ಆಗತ್ತ.
ಹೌದಪ್ಪ, ನೋಡಿ ಎಷ್ಟು ಒಳ್ಳೆ ಗುಣ ಆಯ್ತು ನೋಡಿ ಅನ್ನಾರಿಗೆ.
ಮಳೆ ಆಗುತ್ತೆ. ಅಲ್ರಿ ಹೇಳ್ರಿ, ನಾವು ಒಕ್ಕಲಿಗರ ಅಲ್ರಿ, ನಮ್ಮ ಹೊಲಗಳು ಇದೆ ಊರಿಲ್ರಿ.
ತಮ್ಮ ಕುರಿ ಲಾಭ ನೋಡುದಿಲ್ಲ ನೋಡೋರು. ಅಲ್ಲ, ನೀವು ಲಾಭ ನೋಡೋಲ್ರಿ, ನೀವು ನಮ್ಮ ಲಾಭ ಹೇಳಾತೀರಿ ನೀವು.
ಹೌದ್ರಿ, ಅದಕ್ಕೆ ನಮ್ದೇನು ಅಲ್ಲೇ ತಾಲ ಅಡ್ಡಾಡ್ತೀವಿ.
ಹ್ಞೂ.
ನಿಮ್ಮ ಇದಕ್ಕೆ ಬಡ್ಕೊಂಡ್ರಿ ನಾಳೆ ಬಿಸಿಲು ಬಿಸಿಲು ಬಿಗಿ ಬರ್ಬರ್ತ ಬಿಸಿಲು ಬೀಳುತ್ತೈತ್ರಿ, ನೇಗಿಲು ಹೌದಿಲ್ರಿ.
thanks ಅಪ್ಪ, ದೇವ್ರು ಒಳ್ಳೇದು ಮಾಡಲಿ ನಿಮ್ಗೆ. ಹೌದಿಲ್ಲ? ಹೌದಿಲ್ಲ?
ಹ್ಞೂ ರೀ,
ನೋಡಿ, ಇದು ಗೊತ್ತಿದ್ದೀ ನೋಡಿ ನಮ್ಗೆ.
ನಿಮಗೆ ಗೊತ್ತ
thanks ರೀ ಅನ್ನಾರ. ತಮ್ಮ ಹೆಸರು ರೀ?
ಶಂಕರಪ್ಪ ರೀ.
ಶಂಕರಪ್ಪ. ಅಡ್ರೆಸ್ರು ನೋಡ್ದ, ಇವೆಲ್ಲ ನಮ್ಗೆ ಗೊತ್ತಿಲ್ಲ.
ನೀಟ್ಯಾರ ಅಂತ.
ಅಂದ್ರೆ ಬಿಸಿಲು ಜಾಸ್ತಿ ಬಿದ್ದಾಗ ನೀವು ಆಗೋದಿಲ್ಲ.
ನೇಗಿಲು ಹೌದಿಲ್ಲ.
ಅಣ್ಣಾರ, ಒಂದು ಕೆಲಸ ಮಾಡ್ರಿ, ಹಾಂ, ನೀವು ಒಟ್ಟು ಹೇಳಿಬಿಡ್ರಿ. ನನ್ನ ನಂಬರ್ ಕೊಡ್ಲಾ ನಿಮ್ಗೆ?
ಹ್ಞೂ, ಕೊಡ್ರಿ.
ಈ ಸದ ಬರ್ದು ಕೊಡ್ಲಾ?
ಹ್ಞೂ, ಬರ್ಕೊಡ್ರಿ.
ಹಾಂ, ಒಂದು ಕೆಲಸ ಮಾಡ್ರಿ, ಅವ್ರಿಗೆ ನೇಗಿಲ ಹೊಡೆದ ಮೇಲೆ, ನೇಗಿಲ ಹೊಡಿಯೋದ್ರಿಂದ ಹಿಡಿದು ಬಿತ್ತುದಿನಿಂದ ಹಿಡಿದು ಪೂರಾ ಅವರ ಜವಾಬ್ದಾರಿ ತಗೊಲಿ.
ಗಾಡಿ ಚಾರ್ಜ್ ಹಾಂ, ಅದ ಗಾಡಿನ ನೇಗಿಲ ಹೊಡಿಸ್ಬಿಡ್ರಿ. ಹ್ಞೂ ರೀ.
ಬೇಕಾದ್ರೆ ನೀವು ಕುರಿ ಹಾಕೊಂಡ್ ಬರ್ತಿರ್ತೀರಲ್ಲ, ಅಲ್ಲ, ಕುರಿ ಹಾಕೊಂಡ್ ಬರ್ತಿರ್ತೀರಲ್ಲ ಅವಾಗ ಅವಾಗಾರ, ನೀವು ಒಟ್ಟು ನೋಡ್ರಿ ಅಂತ.
ಊರಾಗ ಬರ್ಬೇಕು ನೋಡ್ರಿ ಹಂಗ್ರ. ಹ್ಞೂ ಹ್ಞೂ ಇರ್ತೀವಿ.
ಹಾಂ, ನೀವೊಂದು ಕಣ್ಣಿರ್ಲಿ. ಹಾಂ ರೀ, ನಂಬರ್ ಬರ್ದ್ಕೊಳ್ಳ?
ಹ್ಞೂ ಹ್ಞೂ, ಬರ್ಕೊಡ್ರಿ. ಹಂಗೆ ಅನ್ನಾರು ಬರ್ತಾರಲ್ರಿ ಈಗ. ಅನ್ನಾರು ಬಂದ್ರ ಅಂದ್ರೆ ಊರಾಕ
ಅಲ್ಲ, ನಾನು ನಂಬರ್ ಕೊಡ್ತೀನಿ ಜರಾ.
ನಂಬರ್ ಹಚ್ಚಿ ಮಾತಾಡ್ತೀಯ ನಿಮ್ಗೆ.
ಕೊಡ್ತೀನಿ ತಡ್ರಿ, ಕೊಡ್ತೀನಿ ತಡ್ರಿ. ನೀವು ಹೊಡ್ಸೇ ಬಿಡ್ರಿ, ಪುಣ್ಯ ಬರ್ತಾ.
ಹೇಳಿದ್ರೆ ಹೊಡಿತ.
ಇಲ್ಲ, ನನಗೆ ಗೊತ್ತಿದ್ದಿದ್ದಿಲ್ಲ ನೋಡಿದು. ಹೊಡೆದ್ರೆ ಲಘು ಲಘುನ ಕೊಳತು ಇದಾಗೈತಿ, ಮತ್ತೆ ಬಿಸಿಲು ಬಿದ್ರೆ ಅಲ್ಲ ಬಿಸಿಲು.
ಗೊಬ್ಬರ ಆಗತ್ತೆ ರೀ ನಿಮ್ಮ. ನಾಳೆ ಬಿಸಿಲು ಬರ್ತೈತೆ, ಬ್ಯಾಸ್ಗೆ ಬಿಸಿಲು ರೀ.
ಹ್ಞೂ, ಅವಾಗ ಅಲ್ಲ.
ನೇಗ್ಲಿ ಹೌದಲ್ಲ, ನೇಗಿಲು ಹೌದು,
thanks ರೀ ಅನ್ನಾರ, ನೀವು ಹೇಳಿದ್ದಕ್ಕೆ ಚಲೋ ಆತು ನೋಡ್ರಿ.
ನೇಗಿಲು ಹೌದು.
ಅಲ್ಲ, ಇದು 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 ನೇಗ್ಲಿ ಹೊಡೆದ ಮೇಲೆ ಎಷ್ಟು ದಿವ್ಸಕ್ಕೆ ಬಿತ್ತಬೇಕು?
ನೇಗಿಲು ಮಳೆಗಾಲಕ್ಕೆ ರೀ, ಒಮ್ಮೆಲೆ ಮಳೆಗಾಲಕ್ಕೆ ಈ ಬಿಸಿಲು ತಿಂತಾವ್ರಿ.
ಮಳೆಗಾಲಕ್ಕೆ ಎಷ್ಟು ದಿವ್ಸಕ್ಕೆ?
ಮಳೆಗಾಲಕ್ಕೆ ಕೂಡ್ತಾರೆ, ಚಿನ್ನ ಮಳೆ ಹಸಿರು ಹಾಕ್ತಾರಲ್ರಿ.
ಹ್ಞೂ,
ಆ ಮೊನ್ನೆ ಮೂರ ಬಂದು ಕೇಳಿ ಹೇಳ.
ಅದು ಎಷ್ಟು ದಿವ್ಸಕ್ಕೆ ಬರ್ತೈತೆ ಅದು ಮಳೆಗಾಲ?
ಮಳೆಗಾಲ ಬಹುಶಃ ಜಯಂತಿಗೆ ಕೂಡ್ತಾರೆ.
ಒಂದು 2-3 ತಿಂಗಳನ?
ಹ್ಞೂ, 3 ತಿಂಗಳು ರೀ,
ಹ್ಞೂ,
3 ತಿಂಗಳು ಹೋಗ್ತೈತಿ.
ಅಲ್ಲಿ ಮಠ ಇದನ್ನ ಈಗ ನಾನೆಲ್ಲ ಆದಷ್ಟು ಸಡ್ಲ್ ಮಾಡಬೇಕು.
ಬಿಸಿಲು ತಿಂತೈತ್ರಿ, ಹೊಲ ಕಸು ಆಗತ್ತಾ.
ಹೌದಿಲ್ರಿ?
ಹ್ಞೂ ರೀ,
thanks. ಈ ಸರಿ ನೋಡಿ, ನಮ್ಮದು ಬೆಳೆ ಇದು 2 ಎಕರೆ, ಇದು 2 ಎಕರೆಗೆ ಸ್ವಲ್ಪ ಕಡಿಮೆ ಐತಿ.
ಹ್ಞೂ ರೀ, ಕಡಿಮೆ ಐತ್ರಿ.
6 ಕ್ವಿಂಟಲ್ ಆಗೈತಿ ಬರೀ, ಹಂಗೆ ಆಗತ್ತಾ?
ಯಾವ್ದು ಹಂಗೆ ಆಗ್ಯಾವ, ಒಂದೊಂದು ಚಲೋ ಆಗ್ಯಾವ್ರಿ, ಒಂದೊಂದು ಇದು ಆಗ್ಯಾವ್ರಿ.
6 ಕ್ವಿಂಟಲ್ ರೀ.
ಹ್ಞೂ
6 ಒಂದು ಆಳಿಗೆ ಕಾಳಿಗೆ ಬಿಟ್ಟು 7 ಕ್ವಿಂಟಲ್ ಹಿಡೀರಿ.
ಹ್ಞೂ ಅಂದ್ರೆ ಇದು ಗಳೆ ಆಗಿಲ್ಲ ರೀ ಹೊಲ, ಇವು ಗಳೆ ಆಗಿಲ್ಲ ರೀ, ನೇಗಿಲ ಹೊಡ್ಸೇ ಇಲ್ಲ ಅವರು.
7 ಕ್ವಿಂಟಲ್ ಆಗಿ. ಹ್ಞೂ,
ನೇಗಿಲ ಹೊಡ್ಸಿಲ್ಲ, ಆಗ ಬಿದ್ದೋದು ಇಟ್ಕೊಂಡು.
ಎಷ್ಟು ಆಗ್ಬೇಕು ಅದು 2 ಎಕರೆಗೆ?
ಹ್ಞೂ ರೀ,
ಎಷ್ಟು ಆಗ್ಬೇಕು ಇದು ಜೋಳ?
ಜೋಳ ಒಂದು 4 ಚೀಲ ಆಗ್ಬೇಕು ರೀ, 4 ಪ್ಯಾಕೆಟರ ಗೊಂಜಾಳ 4 ಚೀಲ ಆಗಿ, 4 ಚೀಲ
ಎಷ್ಟು
ಇಲ್ಲ ಆಗೈತಿ, 7 ಕ್ವಿಂಟಲ್ ಆಗೈತಿ, 7 ಕ್ವಿಂಟಲ್.
ಆಗೈತೆ. ಅದು ಅಂದ್ರೆ ಆಂಗ್ಲ ಐತೆ ರೀ.
ಹ್ಞೂ, ಅಲ್ಲ
25-30 ಸಾವಿರ ಖರ್ಚು ಮಾಡಿದ್ರಿ ಇದಕ್ಕೆ.
ಆಗತ್ತೆ ರೀ, ಮತ್ತು ಖರ್ಚು ಮಾಡೋದು
30 ಖರ್ಚಾಗೈತಿ.
ಮತ್ತೆ 25,000 10,000 ರೂಪಾಯಿ ಮಾಲ್ ಬಂದಿಲ್ಲ ಅಂದ್ರೆ ಹೆಂಗತ್ತ?
ಹೌದು. ಮತ್ತು ಅವು ಕಸಗೇಡು ಹಾಕ್ತವಲ್ಲ ರೀ ಹೊಲ, ಇದು ಕಸ ಐತಲ್ಲ, ಕಳೆ ಪಳೆ ತಕ್ಕೊಂತ ಬಿದ್ರ ಅವು ಹಾಕ್ತಾವ ರೀ. ಮತ್ತು ಇವು ಕಸ ಆಗಲ್ಲ ರೀ.
ಉನುಕ್ ಯಾಕತೆ ಇದು ಬಿಸಿಲು ಬಿದ್ದಷ್ಟು ನೆಲ ಗಟ್ಟಿ ಆಕೈತಂತ್ರಿ, ಲಗೂನ್ ಹೊಡಸ್ಬೇಕಂತ ಅಣ್ಣಾರು ಹೇಳಿದ್ರು.
ಮಳೆ ಈಗ ರೂಟರ್ ಹೊಡಿಸ್ಬೇಕಾ ರೀ? ರೂಟರ್ ಹೊಡಿಸಿ ನೇಗಿಲ ಹೊಡಿಸ್ಬಿಟ್ರೆ ಒಮ್ಮೆ ನೀವು ಹೊಲಕ್ಕೆ ಬರೋದು ಬೇಡ, ಮಾಳ್ ಮಳೆಗಾಲಕ್ಕ
ಹ್ಞೂ.
ಹ್ಞೂ
ಆಗ ರೂಟರ್ ಹೊಡಿಸ್ರಿ, ಇದಕ್ಕೆ ಎತ್ತಿಲ್ಲ ಹರಿಗಿಸ್ರಿ ನೋಡಿ.
ಹರಗಿಸಿ ಬಿತ್ತಿ ಬಿಡುದನ್ರಿ?
ಬಿಟ್ಟು ಬಿಡ್ರಿ, ಹಸಿರು ಹಾಕುದ್ರಿ.
ನೆಲಕ್ಕೆ ಏ ಗಟ್ಟು ತಾಕತ್ತೇವು.
ಹ್ಞೂ,
ಅದಕ್ಕೆ ಅವ್ರಿಗೆ ನಂಬರ್ ಕೊಡ್ರಿ ನೀವು ಬರ್ದು ಅಣ್ಣರಿಗೆ.
ಗೊಬ್ಬರ ಆಗುತ್ತಾ ರೀ?
ನಿಮ್ಮ ನಂಬರ್ ಇಲ್ಲ ಏನ್ರಿ ಫೋನ್?
ಫೋನ್ ಐತ್ರಿ, ಅದು ಹುಡ್ರು ಕೆಡಿಸ್ಯಾರಿ.
ಅಲ್ಲ, ಈಗ ಅಣ್ಣರಿಗೆ
ಆಯಿಲು ಕರನ್ ಲಗಾತ್ ಬೋಲ್.
ಇನ್ನು ಬೋಲ್ತಾಗೈತಿ ಅಬ್ ಶಾಮ್ಕು
ಊರಾಗ ರೀ, ಊರಾಗ ಹೋಗಿ ಹ್ಞೂ ಹೇಳ್ತಾರೆ.
ಇಲ್ಲ ಅವಸರದಾಗ ಹೌದ್ರಿ? ಹಾಂ, ಕೇಳ್ತೀನಿ.
ಬೋಲ್ತಾಗೈತಿ ಲೇಜುನು.
ಊರಾಗ
ಬೋಲ್ करेंगे तो अभी करने करने के अभी दो दिन छोड़ करेंगे ते पैसे का है अब?
ಹ್ಞೂ ರೀ.
ಅಲ್ರಿ, ಈಗ ಅವ್ರು ಹೋಗಿ ಹೇಳ್ತಾರ, ನಾನು ನಂಬರ್ ಕೊಟ್ರು ಅವ್ರಿಗೆ.
ಇಲ್ಲ, ಇದು ನೇಗಿಲ ಹೊಡಿಬೇಕಂದ್ರೆ ಈಗ ಒಂದು 2000 ಹೋಗುತ್ತೆ ಏನ್ರಿ?
ಹ್ಞೂ,
ಎಷ್ಟು ಹೋಗುತ್ತೆ?
2000 ರೂಪಾಯಿ
ಏ 1500 ಏಕ್ ಎಕರ್ಕು 500 ತೋ ಲೇತಲೆ ಅವನು 15 ಹೆಚ್ಚು.
ಆದಿಟ್ಟು ಕೊಡಕ್ಕೆ ಬರ್ತಾರೆ ಊರಾಗ, ಕೇಳ್ಕೊಡಕ್ಕೆ ಅದಕ್ಕೆ ಊರಾಗ ಯಾರು ಹ್ಞೂ
ಹ್ಞೂ, ನಮ್ಮದು ನಮ್ಮ ಹೊಲ ಹೊಡೆಸ್ತೀವಲ್ಲ ನಾವು, 1500ಕ್ಕೆ 2 ಎಕರೆ ಹೊಡಿತಾರ್ರಿ ಅಲ್ಲಿ.
ಹೋಗಿ ಕೇಳಿ ಕೊಡಕ್ಕೆ ಬರ್ತಾರೆ, ಅದ ನಿಂಗೆ ಹೊಡಿಸಿರ್ತಾರೆ.
ಹ್ಞೂ, ಜರ ದೇವ್ ತುಂಬ ನಂಬರ್ ದೇವ್
ಈ ರಾಘವಣ್ಣ ರೀ,
ಪೆನ್ ನಾತು.
ಅಲ್ಲ ರಾಘವಣ್ಣ ರೀ, ಇಲ್ಲಿ ಮೆಂಬರ್ ಅಂತ ಹೋಗಿ ಗಾಡಿ ಜಗ್ಗ ಅವರು ಹೊಡಿತಾರೆ, ಮಣ್ಗಂಡು ಹೋಗ್ತಾರೆ ಅವರು.
ಪೆನ್ ತರ್ಲಿಕ್ಕೆ ಥೇರೋ ಥೇರೋ ಏಕ್ ಸೆಕೆಂಡ್. ಅನ್ನಾರ ಅನ್ನಾರಿ ಸ್ವಲ್ಪ ತಡ್ರಿ. ಅಲ್ಲ, ಒಂದು ಸ್ವಲ್ಪ ನಾನು ನಂಬರ್ ಕೊಡ್ತೀನಿ ತಡ್ರಿ, ನಿಮ್ಗೆ ಕೊಟ್ಟ ಬಿಡ್ತೀನಿ ತಡ್ರಿಪ್ಪ.
ಹೊಡಿ ಅಲ್ಲ, ಅವರು ಅನ್ನಾರು ಬಂದ್ರೆ ನೋಡ್ತೀವಿ ಊರಾಗ.
ಬರ್ತೀನಿ.
ನೀವು ಒಟ್ಟು ಹೋಗಿ ಹೇಳೇ ಬಿಡ್ರಿ ಸಂಜೆ ಮುಂದೆ.
ಗೊಬ್ಬರ ಗಿಬ್ಬರ ಹಾಕ್ಬೇಕಿದ್ದಕ್ಕೆ ಭೂಮಿ ಇದು
ನೋಡ್ರಿ, ಅವ್ರ ಕುರಿಗಾರ ಎಷ್ಟು ಚಲೋ ಅದಾರ. ನಮ್ಗೆ ಇವೇನಂದ್ರೆ ಏನೂ ಗೊತ್ತಿಲ್ಲ ನೋಡ್ರಿ. ಮಳೆಗಾಲದೊಳಗೆ ಮತ್ತು ಜಾಸ್ತಿ ಬಿಸಿಲು ಬಿದ್ದರೆ ಇನ್ನು ನೆಲ ಗಟ್ಟಿ ಆಕೈತೆ ಅಂತ ಹೇಳ್ತಾರೆ ಅವರು. ನಾವು ಹಂಗೆ ಪಾಪ ಅವ್ರು ಆಡು ತಿನ್ನು ಬಳ್ಳಿ ರಗಡದವು, ಆದರೂ ಅವ್ರು ತಮ್ಮ ಲಾಭ ನೋಡಿಲ್ರಿ. ಹಳ್ಳಿ ಜನ ಎಷ್ಟು ಒಳ್ಳೆಯವ್ರು ಇರ್ತಾರೆ ನೋಡ್ರಿ. ತಮ್ಮ ಲಾಭ ನೋಡ್ಲಾರ್ದ ಮೊದಲು ಇದನ್ನು ಟ್ಯಾಕ್ಟ್ರಿ ಹೊಡಿಸ್ರಿ ಅಂತ ಹೇಳಿದರು. ಹಾಂ, ಅವ್ರಿಗೆ ಫೋನ್ ನಂಬರ್ ಕೊಡಂತಾಳ್ರಿ. ಈಗ ನಂಬರ್ ತಗೋರಿ. ಹೇಳಿದ್ದು ಭಾಳ ಚಲೋ ಆತ್ರಪ್ಪ ಅನ್ನಾರ, ನಮ್ಗೆ ಗೊತ್ತೈತಿದ್ದಿಲ್ಲ ನೋಡ್ರಿ ಇದು. ನಾವಿನ್ನ ಬ್ಯಾಸಿಗೆ ದೂರ ಐತೆ ಅಂತ ಸುಮ್ ಕೂತೀವಿ ನಾವು.
ಈಗ ಹೊಡ್ಸೋರು ಹೊಡ್ಸ್ಯಾರ ರೀ ರೂಟ್ರ್ ಅದಕ್ಕೆ ಹೇಳಿದ್ರಿ, ನಿಮ್ಗೆ ಗೊತ್ತಾಗಲಿಕ್ಕೆ ನಾವು ಹೇಳುದು.
ಅದ ಅದ ಇಲ್ರಿ, ಇದೆಲ್ಲ ಹೊಸಾದ್ರಿ ನಮ್ಗೆ.
ನಾವು ಭೂಮ್ಯಾಗ ಓಡಾಟಿದ್ದಿಲ್ಲ ರೀ, ಹಿಂಗಾಕತ್ತಿ ಹಿಂಗಾಕತ್ತಿ ಹೇಳಿದ್ರಿ ಅವರು.
ಹ್ಞೂ ರೀ, ಈ ನಂಬರಿಗೆ ಫೋನ್ ಹಚ್ಚ ಅಂತ ಹೇಳ್ರಿ, ಹೊಡಿ ಅಂತ ಹೇಳ್ರಿ, ಅವ್ರಿಗೆ ನಾವು ಫೋನ್ಪೇ ಮಾಡ್ತೀವಿ ಅಂತ ಹೇಳ್ರಿ.
ಹ್ಞೂ,
2 ಎಕರೆಗೆ ಕಡಿಮೆ ಐತಿ ಅಂತ ಹೇಳ್ರಿ, 1.5 ಎಕರೆದ ಮೇಲೆ.
ರಾಘವನ ಹ್ಞೂ ಹೇಳ್ತೇವೆ. ಇವು ಹೊಲ ಕೂನದಾನ ಅವ್ರು.
ಹ್ಞೂ, ಇಲ್ಲ ನೀವು ಅವ್ರಿಗೆ ಇವ್ರಿಗೆ ಶಿವಯೋಗಿ ಕಾಕಾರಿಗೆ ಹೇಳ್ಬೇಡ್ರಿ, ಎಲ್ಲ ಅವ್ರಿಗೆ ಹೇಳ್ಬೇಡ್ರಿ.
ಹ್ಞೂ ಹ್ಞೂ, ಅವ್ರಿಗೆ ಹೇಳ್ತೇವೆ ರೀ. ಅವ್ರದ ಗಾಡಿ ಐತಲ್ರಿ, ಈ ಹೊಲ್ದಾರ ಹೊಸ ಗಾಡಿ ಐತ್ರಿ, ಅವ್ರಿಗೆ ಹೇಳ್ತಾರೆ ಮತ್ತೆ ಯಾಕೆ ಹೊಲ್ದಾರ ಹೊಲ್ದಾರ ನೋಡ್ತೈತಿ.
ಹಾಂ, ಹೊಡಿತೀನಿ ಅಂದ್ರೆ ಹೊಡಿ ಅಂತ ಹೇಳಿ. ಹೇಳ್ರಿ ಹೇಳ್ರಿ, ಹೊಡಿ ಅಂತ ಹೇಳಿ. ಹ್ಞೂ, ಅಲ್ಲ ಅವ್ರು ಒಂದು ವೇಳೆ ಒಲ್ಲೆ ಅಂದ್ರೆ ಒಟ್ಟು ಯಾರಿಗಾರ ಹಚ್ಚಿರಪ್ಪ.
ಹ್ಞೂ ಹ್ಞೂ, ಇಲ್ಲಿ ಶಿವನಿಗೆ ಹೇಳ್ತಾರೆ ರೀ, ಈ ಹೊಲ್ದಾರ್ದ ಗಾಡಿ ತೊಂದೇನ್ರಿ ಹೊಸದು, ನಾ ಇವತ್ತು ನೋಡಿದ್ದೀನಿ ರೀ, ನೇಗ್ಲ ಐತ್ರಿ.
ಹ್ಞೂ ಹ್ಞೂ ಹ್ಞೂ, ನೋಡಿದ್ರಾ? ಹ್ಞೂ ಹ್ಞೂ, ರೊಕ್ಕ ಕೊಡ್ತಾರಂತ್ರಿ, ಫೋನ್ಪೇ ಮಾಡ್ತಾರಂತ ಹೇಳ್ರಿ.
ಆ ರೂಟ್ರ್ ಮತ್ತೆ ಅವ್ರು ಯಾರ ಗಾಡಿಲಿ ಹೊಡ್ಸಕ್ಕೆ ಬರ್ತಾರೆ. ಹ್ಞೂ, ಅವರು ಶಿವಗನಿಗೆ ಹೇಳ್ತಾರೆ ರೀ, ಗಾಡಿ ತೊಂದಾರ ಅವ್ರು ಹೊಸದವರು.
ಹ್ಞೂ ರೀ, ಆಯ್ತು ಆಯ್ತು ರೀ. ತೊಗೊಂಡ್ರೇನ್ರಿ? ಯಾವಾಗ ತೊಗೊಂಡ್ರು?
ಎಷ್ಟು ಇವತ್ತು ನೋಡ್ರಿ ನಾನು ಎಷ್ಟು ದಿನ ಆಯ್ತು.
ಹಾಂ ಹಾಂ, ಮೊದ್ಲು ಒಂದು ಕೆಲಸ ಮಾಡ್ರಲ್ಲ ನೀವು.
ನಾ ದಿನ ಆತೇನ್ರಿ
ಅಲ್ರಿ, ನೀವು ಹಂಗೆ ಅನ್ಬೇಡ್ರಿ. ನೀವು ಯಾರಿಗಾರ ಬೇರೆದವ್ರಿಗೆ ಹೇಳ್ರಿ ಮೊದ್ಲು.
4 ದಿನ. ಹ್ಞೂ.
ಯಾರು ಸಿಗ್ಲಿಕ್ಕಂದ್ರೆ ಶಿವ ಸರಿಗೆ ಹೇಳ್ರಿ.
ಹ್ಞೂ, ಹೇಳ್ತೇವೆ.
ಹಾಂ ರೀ. ಯಾಕಂದ್ರೆ ಮತ್ತು ನಮ್ಮ ಹೊಲ ತೊಗೊಂಡ್ರೆ ನಮ್ಗೆ ಗಂಟೆ ಬಿದ್ದಾರ ಅಂದ ಇಂದಾರ ಅವರು.
ಅದಕ್ಕೆ ಸಂಬಂಧ ಬಿಡ್ರಿ.
ಹ್ಞೂ, ಮಾಡ್ತೀನಂದ್ರೆ ಮಾಡೋಲ್ರಕ್ಕ.
ಕೊಡ್ತೀರ ಅಲ್ಲಿ ಬಾಡಿಗೆ ಕೊಡ್ತೀರಲ್ರಿ.
ಬಾಡಿಗೆ ಕೊಡ್ತೀವಿ.
ಮತ್ತು ಅದಕ್ಕೆ.
ಹ್ಞೂ, ಕೇಳ್ರಿ ಹಂಗಾರ. ಹಾಂ ರೀ, ಆದಷ್ಟು ಹೊರಗ್ನವ್ರಿಗೆ ಹೇಳ್ರಪ್ಪ.
ಹ್ಞೂ, ಹೇಳ್ತೇವೆ.
ಅಂದ್ರೆ ಈಗ ಒಂದು ವೇಳೆ ಇದು ರೂಟರ್ ಹೊಡೆದ ಮೇಲೆ ಮುಂದೆ ಎಲ್ಲ ಹರಗುದು ಬಿತ್ತುದು ಅವರ ಮಾಡಬೇಕು. ಅದಕ್ಕೊಂದು ಸ್ವಲ್ಪ ಎಲ್ಲ ಅವ್ರಿಗೆ ಹಚ್ತೀವಿ ನಾವು. ಹಾಂ ರೀ. ನೋಡ್ರಿ, ಅಮೃತ ಬಳ್ಳಿ ಎಷ್ಟೈತೆ ನೋಡ್ರಿ ನಮ್ಮ ಹೊಲದೊಳಗೆ. ಅಮೃತ ಬಳ್ಳಿ ವಾ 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 ತುಂಬೈತಿ. ಅಮೃತ ಬಳ್ಳಿ ಪೌಡರ್ ಮಾಡ್ಬೇಕಂತಾರ, ತುಂಬೈತಿ ನೋಡಿ ನಮ್ಮ ಹೊಲದೊಳಗೆ ಅಮೃತ ಬಳ್ಳಿ. ಕೇಳಬೇಕಲ್ಲ, ಯಾರು ಕೇಳಬೇಕದು? ನೋಡ್ರಿ, ಅಮೃತ ಬಳ್ಳಿ ಜಗ್ಗೈತಿ ಅಮೃತ ಬಳ್ಳಿ. ಇದ್ರ ಪೌಡ್ರ್ ಏನೋ ಮಕ್ಕಳಿಗೆ ನೆನಪಿನ ಶಕ್ತಿ ಬರ್ತೈತೆ ಅಂತ ಹೇಳ್ತಾರೆ. ಹೇಳ್ತಾರೆ ಭಾಳ ಇದ್ರದ್ದು ಆನ್ಲೈನ್ದಾಗೆಲ್ಲ. ಇದು ನೋಡು ನೋಡು, ಕೋಲಿ ಹೋಗ್ತಾ ಹೋಗ್ತಾ ಕೋಲಿ ಚುಚ್ಚಿ ನಮಗದು. ಯಪ್ಪ ದೇವ್ರೆ, ಕೋಲಿ ಕಂಕಿ. ಆಹಾ, ವಲ್ಲ ಹೋಗೋಣ್ರಿ ಈಗ ಮನೆಗೆ. ಪುಂಡಿ ಬೀಜ ಆಗ್ಯಾವಲ್ಲಿ, ಅಷ್ಟಗೊಂಡ ಪುಂಡಿ ಬೀಜ ಆಗ್ಯಾವ. ಹೊಲ ಬಿಸಿಲು ಬಿದ್ದಷ್ಟು ನೆಲ ಗಟ್ಟಿ ಆಕೈತಿ ಅಂತ ಹೇಳ್ತಾರೆ ಅವರು. ಅದಕ್ಕೆ ಈಗ ಹೊಡೆಸಿದ್ರೆ ಇದೆಲ್ಲ ಗೊಬ್ಬರ ಆಕೈತಿ ಅಂತ ಹೇಳ್ತಾರೆ. ಅದಕ್ಕೆ ನಾಳೆ ಹೊಡೆಸ್ತೀವಿ ಗೊಬ್ಬರ.
ನಾವು ನೋಡಿದ್ದು ಅದ ಒಂದು ಹೊಲಸ ಹಾಕ್ಯಾಳ. ಆಮೇಲೆ ನಮ್ಗೆ ನಾವೇನಂತೀವಿ, ಬಂದು ನೋಡ್ಕೊಂಡು ಹೋರಿ. ಅದು ನೀರಾವರಿ ಕಬ್ಬು ಹಚ್ಚಿದೆವು ಅಂತ ದಾರನಾಗಿದ್ದು ಭೇಟಿ ಆಗಿದ್ದಿಲ್ಲ. ಈಗ ಭೇಟಿ ಆಗಿ ಆ ಅದು ಫೋನ್ ಮಾತಾಡೋಣ. ಈಗೇನು ಒಂದು ಟೈಮು ಮಾತುಕತೆ, ಆಮೇಲೆ ಬರ್ಲಿಕ್ಕಂತಂದ್ರೆ ಮುಂದಿನ ನಾನು ನೋಡ್ಕೊತಾನೆ ಅಂತ ಹೇಳೋಣ. ಅವ ಒಂದ ಮಾತು ಹೇಳೋದು, ಅದೊಂದಲ್ಲ, ನನಗೆ ಟೈಮ್ ಸಿಗವಲ್ದು. ಟೈಮ್ ಈಗ ಟೈಮು 2ನೇ ತಾರೀಕಿಗೆ ಬಿಟ್ಟ ಇಲ್ಲಿ. ಅದು ಹೇಳ್ತಾನೆ, 2ನೇ ತಾರೀಕಿಗೆ ಒಟ್ಟು ಬೆಂಗಳೂರು ಹೋಗೋಣ, 7ನೇ ತಾರೀಕಿಗೆ ಬಂದ ಅಂತ ಅವ ಹೇಳಿದ ಮಾತು ಅವ. ಈಗ ಒಮ್ಮೆ ಇದರ ಬದಲ ಭೇಟಿ ಆಗೋಣ ಈಗ.
ಆಕಾಶದಲ್ಲಿ ವಿಮಾನ ವಿಮಾನ ಹೊಂಟೈತಿ ನೋಡ್ರಿ ಇದು.
ಭೇಟಿ ಆದ ಮ್ಯಾಗ ಈಗ ಇಡೀ ದಿನ ನೀವು ಕೂಡಿರಲ್ಲ, ಈಗ ಒಮ್ಮೆ ನನ್ನ ಎದುರು ಕೂಡ್ಬೇಕದು.
ಓಹೋ, ಹೊಗಿ ವಿಮಾನ ಅಂತೀವಿ ನಾವು ಸಣ್ಣರಿದ್ದಾಗ. ಹೊಗಿ ವಿಮಾನ ಹೊಂಟೈತಿ ಅಂತೀವಿ.
ಅದು ನಾವು ಅದನ್ನ ಅಂದಿವಿ, ರವಿನ ಅದನ್ನ ಸರ್ ಹಾಕಿ ಬರುದಿಲ್ಲ, ಆಕೆ ಮತ್ತೊಂದು ಮದುವೆನೂ ಆಗುದಿಲ್ಲ, ಅದಂತೂ ಕನ್ಫರ್ಮ್ ಅಂತ.
ಆಕಾಶದ ಕಡೆ ನೋಡ್ತಿದ್ವಿ ನಾವು ಸಹಿತ. ಹೊಗಿ ವಿಮಾನ ಏನೋ ಹೊಗಿ ವಿಮಾನ ರೀ ಆಕಾಶದಲ್ಲಿ ಮ್ಯಾಲೆ ನೋಡ್ತಿದ್ವಿ ನಾವು.
ಆಕಿ ಏನು ಕಾಡಕತ್ತಾಳ ಡವ್ವಾಗಿ, ಇದ ಮೇನ್.
ಏ ಪಿ, ನೀರು ಹಾಕಿದೇನ? ನೀರು ಚೆಲ್ಲಾತಾಳೇನ್ರಿ ರೀ? ಏ
ಏನು ಗಂಡ್ಮಕ್ಳೆ ಪಾಯಿಂಟ್ ಮಾಡೋದು ತಡ ಆಗೋದಿಲ್ಲ, ಕೋಟಿಗೆ ಇರ್ತಾವ.
ಯವ್ವ, ಕಾಲ್ ಮೇಲೆ ಹೋಗಿ ಅಲ್ಲ, ನೀರು ಅದಿಲ್ಲವ. ಹಾಂ ಹಾಂ,
ಈಗ ಇದೊಂದು ಕೊಟ್ಟಾನಲ್ಲ, ಇದ್ರಾಗ ಪಾಯಿಂಟ್ ಹುಡುಕ್ರಿ, ಏನೇನು ಹೆಚ್ಚಿಗೆ ಹಾಕ್ಯಾಳ. ಮತ್ತೊಂದು ಮೊದ್ಲಕ್ಕಿಂತ ಇದ್ರಾಗ ಏನು ಹೆಚ್ಚು ಮಾಡ್ಯಾಳ ಅಂತ ಅವನ್ನ ಇದು ಮಾಡೋಣ, ಹೈಲೈಟ್ ಮಾಡೋಣ.
ನೋಡ್ರಿ ಹೊಗಿ ವಿಮಾನ,
ಹೈಲೈಟ್ ಮ್ಯಾಗ ಪಾಯಿಂಟ್ ಹಾಕೋರಿ, ಬರ್ಕೋರಿ.
ಹೊಗಿ ವಿಮಾನ ನೋಡ್ರಿ,
ಇದ್ರ ಇದಿತ್ತು ಅದ್ರಾಗ ಐತೆ, ಆಮೇಲೆ ಇದ್ರಾಗ ಇದಿಲ್ಲ, ಇದ್ರಾಗ ಚಲೋ ಇದು ಅಂತಂದು ಹೆಂಗೆ ಹೇಳೋದು? ಆ ಪಾಯಿಂಟ್ ಬರ್ಕೋರಿ ನೀವು ಉಳ್ಕೆದ್ನಾಗ.
ಹೊಗಿ ವಿಮಾನ.
ಅದ ನಾನು ಹೇಳಿನ, ಅವನು 10 ಜನ ಅದ ನಮ್ಮ ಮಕ್ಕಳ ಉಳ್ಸೂರ್ ಹೆಸರು ಬರಿತೀವಿ ಅದನ್ನ ಏನ ಇಂತ ಏ ಮಕ್ಕೊಂಡೇನು. ಅದಕ್ಕೆ ನನಗೆ ಲೇಟ್ ಆಕತ್ತ ಅನ್ನೋದಕ್ಕೆ ನೀವು ಫೋನ್ ಮ್ಯಾಗ ಊಟ ಮಾಡಕತ್ತೀನಿ. ಮತ್ತೆ ಮನೆಗೆ ಹೋಗಿಲ್ಲ. ಮನೆಗೆ ಹೋಗಿಲ್ಲ, ಊಟ ಮಾಡಿದೆ. ಊಟ ಮಾಡಿದ ಹೊಳ್ಳಿ ಹಂಗೆ ಪಟಕ್ನ ಒಂದು ಕಪ್ ಚಾ ಕೊಡ್ದು, ಚಾ ಕುಡ್ಕೊಂಡು ಓಡ್ಕೊಂತ ಬರ್ತೀನಿ.
ಇಲ್ಲೆಲ್ಲ ಈಗ
ಬಂದು ಬಸ್ ಅಂತ ಬಿಜಾಪುರ, ಗದಗ ಬಿಜಾಪುರ ಅನ್ಕೊಂಡು ಬಿಜಾಪುರ ಬಂದ್ಬಿಟ್ಟೆ. Hello hello hello.
ಇಲ್ಲಿ ಬಾಳೆ ಹೆಚ್ಚಾರ ನೋಡ್ರಿ ಇಲ್ಲಿ. ಇದೆಲ್ಲ ನೀರಾವರಿ, ಇವು ನೀರಾವರಿ ಹೊಲಗಳು. ನೀರಾವರಿ ಹೊಲಗಳೊಳಗೆ ಬಾಳೆಹಣ್ಣು ಎಲ್ಲ ಹಚ್ತಾರ.
ಹಲೋ ಹಲೋ, ಬಾಳೆ ಹಚ್ಚಾರ ನೋಡ್ರಿ ಇಲ್ಲಿ. ಬಾಳೆ ಹಚ್ಚಾರ. ಇಲ್ಲಿ ಕಬ್ಬರಿ ಇದು. ಸೂರ್ಯನ ಹೊಂಗಿರಣಗಳು ನೋಡ್ರಿ. ಗುಡ್ಡದ ಮೇಲೆ ಎಲ್ಲ ಬಂಗಾರದ ಕಿರಣ ಚಾದರ ಹಾಸಿದಾಗತ್ತೆ ಆಗೈತಿ. ಮೂರು ಸಂಜೆ ಹೊತ್ತು ಸೂರ್ಯ ಮುಳುಗಾಕುಂತಾನ. ಎಷ್ಟ್ ಚಂದ ಸಂಜೆ.
ಇದು ಮುಚಖಂಡಿ ನೋಡ್ರಿ, ಇದು ಬಾಗಲಕೋಟೆ ಹತ್ರ ಮುಚಖಂಡಿ ಇದು.